ಯುವ ಬಂಟರ ಸಂಘ ಪುತ್ತೂರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ನಮ್ಮ ದಿವಂಗತ ಜೀವನ್ ಭಂಡಾರಿ ಸಿದ್ಯಾಲ್ ಅವರ ಸ್ಮರಣಾರ್ಥ ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಿದ್ದೇವೆ. ಪುತ್ತೂರಿನ 8 ಪ್ರತಿಷ್ಠಿತ ಕ್ರಿಕೆಟ್ ತಂಡಗಳು ಇದರಲ್ಲಿ ಪಾಲ್ಗೊಳ್ತಾ ಇದೆ. 2 ದಿವಸಗಳ ಈ ಒಂದು ಕ್ರಿಕೆಟ್ ಪಂದ್ಯಾಟದಲ್ಲಿ ನಮ್ಮ ಬಂಟ ಸಮುದಾಯದ ಗಣ್ಯರು ಉಪಸ್ಥಿತರಿದ್ದಾರೆ. ಈಗಾಗಲೇ ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಪ್ರದರ್ಶನ ಪಂದ್ಯಾಟ ಮುಗ್ದಿದೆ. ನಾವು ಪಂದ್ಯಾಟದ ಪ್ರಥಮ ಬಹುಮಾನ 75,000 ಹಾಗೆ ದ್ವಿತೀಯ ಬಹುಮಾನ 50,000 ಇಟ್ಟಿದ್ದೇವೆ.
ಈ ಪಂದ್ಯಾಟ ಪೂರ್ಣ ರೀತಿಯಲ್ಲಿ ಯಶಸ್ವಿ ಆಗ್ತದೆ ಅನ್ನುವ ನಂಬಿಕೆ, ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹದಿಂದ ಯಶಸ್ವಿ ಆಗ್ತದೆ ಅನ್ನುವ ನಂಬಿಕೆ ನಮಗಿದೆ. ಬಂಟ ಸಮುದಾಯದ ಯುವಕರನ್ನು ಒಗ್ಗೂಡಿಸಿ ಈ ಯುವ ಬಂಟರ ಸಂಘಟನೆಯನ್ನು ಇನ್ನಷ್ಟು ಬಲಪಡಿಸಬೇಕು ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ಕ್ರೀಡಾಕೂಟವನ್ನು ನಾವು ಪ್ರತಿ ವರ್ಷದಂತೆ ಈ ಬಾರಿಯೂ ಆಯೋಜನೆ ಮಾಡಿದ್ದೇವೆ.
ಪುತ್ತೂರು ಬಂಟರ ಸಂಘ, ಅದೇ ರೀತಿ ಯುವ ಬಂಟರ ಸಂಘದ ವತಿಯಿಂದ ಇವತ್ತು ಪುತ್ತೂರು ತಾಲೂಕು ಬಂಟರ ಸಂಘದ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಬನ್ನೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರುಗಳಾಗಿ ಅನೇಕ ಸಂಘ ಸಂಸ್ಥೆಯಲ್ಲಿ ಗುರುತಿಸಿಕೊಂಡಂಥ ಜೀವನ್ ಭಂಡಾರಿ, ದಿವಂಗತ ಜೀವನ್ ಭಂಡಾರಿಯವರ ಸ್ಮರಣಾರ್ಥ ಪ್ರತಿ ವರ್ಷ ಯುವ ಬಂಟರ ಸಂಘದ ವತಿಯಿಂದ ಪುತ್ತೂರಿನಲ್ಲಿ ಬಂಟ ಸಮಾಜದ ವತಿಯಿಂದ ಬಂಟ ಯುವಕರಿಗಾಗಿ ಜವನೆರೆ ಗೊಬ್ಬು ಅಂತೇಳಿ ಈ ಬಾರಿ ವಿಶೇಷವಾಗಿ ಕ್ರಿಕೆಟ್ ಪಂದ್ಯಾಟವನ್ನು ಲೀಗ್ ಮಟ್ಟದ ಬಂಟ ಯುವಕರ ಲೀಗ್ ಮಟ್ಟದ ತಂಡಗಳ ರಚನೆ ಮಾಡಿ ಪಂದ್ಯಾಟವನ್ನು ನಡೆಸಲಾಗ್ತಾ ಇದೆ. ಈ ಪಂದ್ಯಾಟದ ಉದ್ಘಾಟನೆಯನ್ನು ಇವತ್ತು ಬೆಳಿಗ್ಗೆ ಈ ಕ್ಷೇತ್ರದ ಶಾಸಕರಾಗಿ ಒಬ್ಬ ಬಂಟನಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಉದ್ಘಾಟನೆ ಮಾಡುವುದರ ಮೂಲಕ ಒಂದು ಪ್ರದರ್ಶನ ಪಂದ್ಯವನ್ನು ಸಮೇತ ಸುಮಾರು 45ರಿಂದ 50 ವರ್ಷ ಮೇಲ್ಪಟ್ಟಂಥ ಬಂಟ ಸಮಾಜದ ಬಂಧುಗಳ ಒಂದು ತಂಡವನ್ನು ರಚನೆ ಮಾಡಿ ಪ್ರದರ್ಶನ ಪಂದ್ಯವನ್ನು ನಾವು ಏರ್ಪಡಿಸಿದ್ದೆವು. ಭಾಳ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿತ್ತು. ಅದೇ ರೀತಿ ಈಗ ಈ ಪಂದ್ಯಾಟದ ನಡೀತಾ ಇದೆ. 8 ಲೀಗ್ ಮಟ್ಟದ ಬಂಟ ಯುವಕರ ತಂಡ ಇಡೀ ಪುತ್ತೂರು ತಾಲೂಕಿನ ಕ್ರಿಕೆಟಿನಲ್ಲಿ ಭಾಳ ಮುತುವರ್ಜಿ ಇರುವಂಥ ಒಳ್ಳೆಯ ಕ್ರೀಡಾಪಟುಗಳನ್ನೆಲ್ಲ ಸೇರಿಸಿಕೊಂಡು ಬಂಟ ಯುವಕರಿಗೊಂದು ಅವಕಾಶವನ್ನು ನೀಡುವ ನಿಟ್ಟಿನಲ್ಲಿ ದಿವಂಗತ ಜೀವನ ಭಂಡಾರಿಯವರ ಹೆಸರನ್ನು ನಿರಂತರ ನೆನಪಿನಲ್ಲಿಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಭಾಳ ಸುಂದರವಾಗಿ ಮೂಡಿ ಬರ್ತಾ ಇದೆ. ಈಗಾಗಲೇ ಅನೇಕ ಮಂದಿ ಸಮಾಜದ ಹಿರಿಯರು, ಧುರೀಣರು, ಸಮಾಜಮುಖಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ ನಮ್ಮ ಬಂಟ ಸಮಾಜದ ಬಂಧುಗಳು ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿ ಹೋಗಿರ್ತಾರೆ. ಈಗ ಪುನಃ 12 ಗಂಟೆಗೆ ಇನ್ನೊಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ವಿಶೇಷವಾಗಿ ಜೀವನ್ ಭಂಡಾರಿ ಅವರ ಸಹೋದರ ನವೀನ್ ಭಂಡಾರಿ ಅವರು, ಇವರು ಸಹ ರಿಸರ್ವ್ ಬ್ಯಾಂಕಿನವರ ನಿರ್ದೇಶಕರಾಗಿ ಮತ್ತು ಪುತ್ತೂರು ಬಂಟರ ಸಂಘಕ್ಕೆ ಹತ್ತು ಹಲವು ಕೊಡುಗೆಗಳನ್ನು ಕೊಡುವುದಲ್ಲದೆ ಪುತ್ತೂರು ಈ ಭಾಗದಲ್ಲಿ ಅನೇಕ ಸಮಾಜಮುಖಿ ಚಟುವಟಿಕೆಗಳಿಗೆ ತಮ್ಮದೇ ಆದ ವಿಶೇಷ ಸೇವೆಗಳನ್ನು ಕೊಡ್ತಾ ಬಂದಂಥವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರು ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಅದಲ್ಲದೆ ನವೀನ್ ಭಂಡಾರಿಯವರು ಸಹಕಾರಿ ರತ್ನ ಪ್ರಶಸ್ತಿ ವಿಜೇತರು. ಅದೇ ರೀತಿ ಇನ್ನೊಂದು ಸಹಕಾರಿ ರತ್ನ ಪ್ರಶಸ್ತಿ ವಿಜೇತರು ದಂಬೆಕಾನ ಸದಾಶಿವರಯ್ಯವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಬೆಳಗಿನ ಪ್ರತಿಜ್ಞಾ ವಿಧಿಯನ್ನು ನೆರವೇರಿಸಿಕೊಟ್ಟಿರ್ತಾರೆ. ಮತ್ತು ನಮ್ಮ ಇಂದಿನ ಪುತ್ತೂರು ತಾಲೂಕು ಬಂಟರ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ತಾಲೂಕಿನ ಬಂಟರ ಯಾನೆ ನಾಡವರ ಮಾತೃ ಸಂಘದ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ ದಯಾನಂದ ರೈ ಮನವಳಿಗೆ ಮತ್ತಿತರ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಮುಂದೆ ಇರಲಿಕ್ಕಿದ್ದಾರೆ. ಈಗಾಗಲೇ ಪಂದ್ಯಾಟ ಭಾಳ ಚೆನ್ನಾಗಿ ಯುವಕರಿಂದ ಮೂಡಿ ಬರ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಇಡೀ ಬಂಟ ಸಮಾಜದ ಸಹಕಾರಗಳು ಇದ್ದು ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ನಾನು ನವೀನ್ ಭಂಡಾರಿ, ಜೀವನ್ ಭಂಡಾರಿ ಇದ್ದು ಇಮಿಡಿಯೇಟ್ ನೆಕ್ಸ್ಟ್ ಬ್ರದರು. 2006-7ರಲ್ಲಿ ಯುವ ಬಂಟರ ಸಂಘ ನನ್ನ ಅಣ್ಣನೇ ಜೀವನ್ ಭಂಡಾರಿ, ಆವಾಗ ನಾವು ಹೈಸ್ಕೂಲ್ನಲ್ಲಿದ್ದೀವಿ. ಯುವ ಬಂಟರ ಸಂಘ ಆವಾಗ ಸ್ಥಾಪನೆ ಮಾಡಿದ್ದಾನೆ. ಅವನಾಗೆ ಇನಿಷಿಯೇಟಿವ್ ತಗೊಂಡು ಮಾಡಿಕೊಂಡಿದ್ದಾರೆ. ಹಾಗೆಯೇ ಅವನು ಸಾಮಾಜಿಕ, ಧಾರ್ಮಿಕ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿದ್ದ. 12-13ರಲ್ಲಿ ಅವನು ಸ್ವಲ್ಪ ಅಸ್ವಸ್ಥನಾಗಿ ಅವನಿಗೆ ಹುಷಾರಿಲ್ಲದಾಗಾಯಿತು. ಆ್ಯಕ್ಚುಲಿ 2013ನಲ್ಲಿ ಇಲ್ಲದ್ರೆ MLA ಕೂಡ ಪುತ್ತೂರಿಂದ ಪ್ರಯತ್ನ ಮಾಡಿದ್ದ. ಮೊದಲು ಕೂಡ ಪುತ್ತೂರಿಂದ ಪ್ರಯತ್ನ ಮಾಡಿದ್ದ. ಅಂತೂ ಪುತ್ತೂರಿನಲ್ಲಿ ಸ್ವಲ್ಪ ಫೇಮಸ್, ಇದು ಕಾಂಗ್ರೆಸ್ಸಿನಲ್ಲಿ ತುಂಬ ಲೀಡಿಂಗ್ ಇದ್ದ. ಆದರೆ ಏನು ಮಾಡೋದು, ದೈವಕ್ಕೆ ಆ ಥರ. ಆದ್ದರಿಂದ 2013ರಲ್ಲಿ ದೈವಾಧೀನರಾದ. 2012ರಲ್ಲಿ ಏಪ್ರಿಲ್ನಲ್ಲಿ ದೈವಾಧೀನರದ್ದು. ಹಾಗೆಯೇ ಜೀವನ್ ಭಂಡಾರಿಯವರು ಇದರಲ್ಲಿ ಸಹಕಾರಿ ವಿಭಾಗದಲ್ಲಿ ಪುತ್ತೂರು ಬನ್ನೂರು ಕೋಆಪರೇಟಿವ್ ಸೊಸೈಟಿ ತುಂಬ ಲಾಸ್ನಲ್ಲಿತ್ತು. ಅದನ್ನು ಕೂಡ ಪ್ರಾಫಿಟ್ಗೆ ಬಂದು ಪುತ್ತೂರಲ್ಲಿ ಭಾಳ ಫೇಮಸ್ ಮಾಡಿದ. ಹಾಗೆಯೇ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಡಿಸ್ಟ್ರಿಕ್ಟ್ SKDCC ಅಂದರೆ ಮಂಗಳೂರು SKDCC ಬ್ಯಾಂಕ್ನಲ್ಲಿ ಕೂಡ ಡೈರೆಕ್ಟರ್ ಆಗಿದ್ದ. ಹಾಗೆಯೇ ಯುವ ಬಂಟರ ಸಂಘ, ಆಮೇಲೆ ಪುತ್ತೂರು ತಾಲೂಕು ಬಂಟರ ಸಂಘ ಅಧ್ಯಕ್ಷನಾಗಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದ. ಹಾಗಾಗಿ ಎಲ್ಲರಿಗೂ ಬೇಕಾಗಿ, ಅದರಿಂದ ಯುವ ಬಂಟರ ಸಂಘದವರು ಅವನ ತನ್ನ ಅಣ್ಣನ ಪರವಾಗಿ ಒಂದು ಎವ್ರಿ ವರ್ಷ ವರ್ಷ ಅವ ದೈವಾಧೀನ ನಂತರ ವರ್ಷ ವರ್ಷವೂ ಇದೇ ಕ್ರಿಕೆಟ್ ಪಂದ್ಯಾಟವನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಇನ್ನು ಮುಂದಕ್ಕೂ ಕೂಡ ನಮ್ಮದು ಯಾವಾಗಲೂ ಸಹಕಾರ ಇದೆ ಅಂತ ಹೇಳಿಕೊಂಡು, ಮುಂದೆ ಕೂಡ ಹೆಸರು ಅಜರಾಮರವಾಗಿ ಇರಲಿ ಅಂತ ಹೇಳಿಕೊಂಡು ನಾನು ಪುತ್ತೂರು ಬಂಟರ ಸಂಘದವರಿಗೆ ಆದರಣೀಯ ಋಣಿಯಾಗಿದ್ದೀನಿ.
ನಮಸ್ತೆ, ನಾನು ದಂಬೆಕನ್ ಸದಾಶಿವರೈ, ಸಹಕಾರ ರತ್ನ ಪ್ರಶಸ್ತಿ ವಿಜೇತ. ಜೀವನ್ ಭಂಡಾರಿಯವರು ನಾವು ಒಟ್ಟಿಗೆ ಕಾಲೇಜ್ ಜೀವನದಲ್ಲಿ ವಿದ್ಯಾರ್ಥಿಗಳಾಗಿ ಕಾಲೇಜಲ್ಲಿ ಸಂಘಟನೆಯಲ್ಲಿ ದುಡಿದಂಥವರು. ಅವರ ಮುಖೇನ ಮುಂದಿನ ದಿನಗಳಲ್ಲಿ ಅವರ ಕಾಲೇಜ್ ಜೀವನ ಆಗಿ ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಬಂದು ತೊಡಗಿಸಿಕೊಂಡು ಈ ಬಂಟರ ಸಂಘ ಅನ್ನುವಂಥ ಒಂದು ಸಂಸ್ಥೆಯಲ್ಲಿ ಅವರು ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದರು. ಆ ಸಮಯದಲ್ಲಿ ಅವರು ಸೀನಿಯರಾಗಿ ಜೂನಿಯರ್ಸನ್ನು ಯುವ ಬಂಟರ ಸಂಘವನ್ನು ಸ್ಥಾಪನೆ ಮಾಡುವ ಮುಖೇನ ಆ ಒಂದು ಯುವಕರಿಗೆ ಪ್ರೇರಣೆಯಾಗುವಂತಹ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಈ ಕ್ರಿಕೆಟ್ ಪಂದ್ಯಾಟವನ್ನು ಚಿಂತನೆ ಮಾಡಿದ್ದಾರೆ. ಆ ಮುಖಾಂತರ ಅವರ ನಂತರವೂ ಅವರ ಹೆಸರಲ್ಲಿ ಯುವ ಬಂಟರ ಸಂಘ ಇವಾಗ ಪ್ರತಿ ವರ್ಷದಲ್ಲಿ ಬಂಟರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಸಮಾರಂಭಗಳು ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇವಾಗ 17ನೇ ವರ್ಷಕ್ಕೆ ಕಾಲಿಟ್ಟಿದೆ. ಭಾಳ ಸಂತೋಷ ಆಗ್ತಾ ಇದೆ. ಬಂಟರ ಯುವಕರಿಗೆ ಇದು ವರ್ಷಕ್ಕೊಮ್ಮೆ ಸೇರಿ ಅವರವರ ಪ್ರತಿಭೆಗಳನ್ನು ಗುರುತಿಸುವಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದಕ್ಕೆ ಎಲ್ಲ ಬಂಟ ಸಮಾಜದ ಬಂಧುಗಳು, ಅನೇಕ ಪ್ರಮುಖರು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಇದಕ್ಕೆ ಶುಭ ಹಾರೈಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವತ್ತು ಮತ್ತು ನಾಳೆ 2 ದಿವಸದಲ್ಲಿ ಇದಕ್ಕೆ ಸನ್ಮಾನ್ಯ ನಮ್ಮ ಬಂಟರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಹೇಮನಾಥ್ ಶೆಟ್ಟರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಇವತ್ತಿನ ಈ ಯುವ ಸಂಘದ ಅಧ್ಯಕ್ಷರು ಸನ್ಮಾನ್ಯ ಹರ್ಷಕುಮಾರ್ ರೈಯವರ ತಂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಆ ಮುಖೇನ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಈ ಊರಿನಿಂದ ಯುವಕರ ಮುಖಾಂತರ ಹೇಮನಾಥ್ ಶೆಟ್ಟರ ನೇತೃತ್ವದಲ್ಲಿ ಸಾಗಲಿ ಅನ್ನುವಂತಹ ಶುಭಾಶಯದೊಂದಿಗೆ ಮಹಾಲಿಂಗೇಶ್ವರ ದೇವರು ಹಾಗೆ ಆ ಉಳ್ಳಾಲ್ತಿ ಮಹಾತಾಯಿ ಎಲ್ಲರಿಗೂ ಶುಭವಾಗುವಂತೆ, ಮಂಗಳವಾಗುವಂತೆ ಅನುಗ್ರಹಿಸಲಿ ಅಂತ ಬೇಡುತ್ತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ. ಎಲ್ಲರಿಗೂ ಜಯವಾಗಲಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.